ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಗೂಗಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆಲ್ಲ ಹೊಸ ಪಾಸ್ಪೋರ್ಟನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೊಸ ಪಾಸ್ಪೋರ್ಟನ್ನು ಅಪ್ಲೈ ಮಾಡೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಹಾಗೂ ಇದನ್ನು ಹೇಗೆ ಅಪ್ಲೈ ಮಾಡಬೇಕು, ಪಾಸ್ಪೋರ್ಟ್ ಫೀಸ್ ಎಷ್ಟಾಗುತ್ತೆ ಮತ್ತು ಅಪ್ಲೈ ಮಾಡಿದ್ಮೇಲೆ ಏನೇನೆಲ್ಲ ಪ್ರೋಸೆಸ್ ಇರುತ್ತೆ ಮತ್ತು ಅಪ್ಲೈ ಮಾಡಿದ ಮೇಲೆ ಎಷ್ಟು ದಿನಕ್ಕೆ ಪಾಸ್ಪೋರ್ಟು ನಿಮ್ಮ ಕೈಗೆ ಸಿಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಗೂಗಲ್ ಕನ್ನಡ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾವು ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕು ಅಂದರೆ ಮೊದಲನೇದಾಗಿ ನಮ್ಮ ಹತ್ರ Aadhaar Card, PAN Card ಮತ್ತು SLC marks card ಇರಬೇಕಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ SLC marks card ಇಲ್ಲ ಅಂದರೂ ಕೂಡ ನಾವು ಪಾಸ್ಪೋರ್ಟನ್ನು ಅಪ್ಲೈ ಮಾಡ್ಬೋದು. ಅದು ಹೇಗೆ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡಬೇಕು. ಗೂಗಲ್ ಕ್ರೋಮನ್ನು ಓಪನ್ ಮಾಡಿದ ಕೂಡಲೇ ನಾವು ಅಲ್ಲಿ PassportSeva ಅಂತ ಟೈಪ್ ಮಾಡಬೇಕಾಗುತ್ತೆ. PassportSeva ಅಂತ ಟೈಪ್ ಮಾಡಿದ್ರೆ ನಮಗೆ ಈ ಥರ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್ ಮತ್ತು ರಿಜಿಸ್ಟರ್ ಅಂತ ಎರಡು ಆಪ್ಷನ್ ಸಿಗುತ್ತೆ. ನಾವು ಹೊಸ ಯೂಸರ್ ಆಗಿರೋದ್ರಿಂದ ನಾವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ CPV Delhi ಮತ್ತು ಪಾಸ್ಪೋರ್ಟ್ ಆಫೀಸ್ ಅಂತ ಇರುತ್ತೆ. ನಮ್ಮ ನಿಯರೆಸ್ಟ್ ಪಾಸ್ಪೋರ್ಟ್ ಆಫೀಸ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಇಲ್ಲಿ ನಮ್ಮದು ಫುಲ್ಲು ನೇಮು ಮೆನ್ಷನ್ ಮಾಡಬೇಕು. ನಮ್ಮ SLC marks ಕಾರ್ಡಲ್ಲಿ ಏನಿರುತ್ತೆ ಅದರ ಪ್ರಕಾರ ನಾವು ಮೆನ್ಷನ್ ಮಾಡಿದ್ರೆ ಒಳ್ಳೆಯದು. ಮತ್ತು ನಮ್ಮ ಮೇಲ್ IDಯನ್ನು ಹಾಕಬೇಕಾಗುತ್ತೆ. ಮತ್ತು ನಮ್ಮ ಮೇಲ್ ID ಮತ್ತು ಯೂಸರ್ ID ಎರಡು ಸೇಮ್ ಇರಬೇಕು ಅಂತ ಇದ್ದರೆ ನಾವು ಎಸ್ ಅಂತ ಕ್ಲಿಕ್ ಮಾಡಿ ನಮ್ಮ ಪಾಸ್ವರ್ಡನ್ನು ಜನ್ರೇಟ್ ಮಾಡ್ಕೋಬೇಕು. ನನ್ನ ಆಲ್ರೆಡಿ ಪಾಸ್ಪೋರ್ಟ್ ID ಇರೋದ್ರಿಂದ ಆಲ್ರೆಡಿ ಎಕ್ಸಿಟ್ ಅಂತ ತೋರಿಸ್ತಾ ಇದೆ. ಅದಾದಮೇಲೆ ನಿಮಗೆ ಒಂದು ಮೇಲಲ್ಲಿ ಲಿಂಕ್ ಬರುತ್ತೆ. ಆ ಲಿಂಕ್ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ID activate ಆಗುತ್ತೆ. ಅದಾದಮೇಲೆ ನೀವು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ID, ನಿಮ್ಮ ಮೇಲ್ IDಯನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನಿಮ್ಮ ಮೆನ್ಷನ್ ಮಾಡಿರೋ ಮೇಲ್ ID ಆದಮೇಲೆ ನೀವು ಯಾವ ಪಾಸ್ವರ್ಡನ್ನು ಸೆಟ್ ಮಾಡಿರ್ತೀರ ಆ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಇನ್ ಕೇಸ್ ನೀವು ಪಾಸ್ವರ್ಡ್ ಮರ್ತಿದ್ರೂ ಕೂಡ ನಿಮಗೆ OTP option ಇರುತ್ತೆ. ಸೊ ನೀವು OTP ಮುಖಾಂತರ ಕೂಡ ಲಾಗಿನ್ ಆಗ್ಬೋದು. ನೀವು ಗೆಟ್ OTP ಅಂತ ಕೊಟ್ಟಿದ ತಕ್ಷಣ ಅಲ್ಲಿ ನಿಮ್ಮ ರಿಜಿಸ್ಟರ್ಡ್ ಮೇಲ್ IDಗೆ ಒಂದು OTP ಬಂದಿರುತ್ತೆ. ನಿಮ್ಮ ರಿಜಿಸ್ಟರ್ಡ್ ಮೇಲ್ ID open ಮಾಡಿಕೊಂಡು ಅದರಲ್ಲಿ ಬಂದಿರೋ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡಿ ಸೈನ್ ಇನ್ ಆಗ್ಬೋದು.
ನೀವು ಒಂದ್ಸಲಿ ಸೈನ್ ಇನ್ ಆದ ಕೂಡಲೇ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸರ್ವಿಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ FreshPassport ಅಥವಾ ರೀ ಇಶ್ಯೂ ಪಾಸ್ಪೋರ್ಟ್ ಅಂತ ಇರುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಪಾಸ್ಪೋರ್ಟ್ ಇದ್ದರೆ ನಿಮ್ಮ ಹಳೆ passport number, date of birth mention ಮಾಡಬೇಕು, ಇಲ್ಲಾಂದರೆ ಸ್ಕಿಪ್ ಫಾರ್ now ಅಂತ ಕೊಡಬೇಕು. ಮತ್ತು ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಆಫೀಸನ್ನು ಆಟೋಮೆಟಿಕ್ ಸೆಲೆಕ್ಟ್ ಮಾಡಿರ್ತೀರ ಫಸ್ಟೇ, ಅಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು FreshPassport apply ಮಾಡ್ತಾ ಇದ್ದೀರಾ ಇಲ್ಲ ರೀ ಇಶ್ಯೂ ಮಾಡಿಸ್ತಾ ಇದ್ದೀರಾ ಪಾಸ್ಪೋರ್ಟು, ಮತ್ತು ನಾರ್ಮಲ್ ಪಾಸ್ಪೋರ್ಟ್ ಬೇಕಾ ತತ್ಕಾಲ್ ಪಾಸ್ಪೋರ್ಟ್ ಬೇಕಾ, ನಿಮ್ಮ 36 ಪೇಜ್ ಬೇಕಾ 60 ಪೇಜ್ ಬೇಕಾ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮ್ಮ ಇನ್ಫಾರ್ಮೇಷನನ್ನು ಕೊಡಬೇಕಾಗುತ್ತೆ. ಇಲ್ಲಿ ನಿಮ್ಮ SLC marks ಕಾರ್ಡಲ್ಲಿ ಇರುವಂಥ ಹೆಸರನ್ನು ನೀವು ಮೆನ್ಷನ್ ಮಾಡಬೇಕು. ಅದಾದಮೇಲೆ ನಿಮ್ಮ ಜೆಂಡರ್ ಸೆಲೆಕ್ಟ್ ಮಾಡಬೇಕು. ನಿಮಗೆ ಬೇರೆ ಯಾವುದಾದ್ರೂ ಹೆಸರಿದ್ದರೆ ಎಸ್ ಆರ್ ನೋ ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತು, ಮತ್ತು ನಿಮ್ಮ ಪ್ಲೇಸ್ ಆಫ್ ಬರ್ತು, ಮತ್ತು ನಿಮ್ಮ ಮೆರಿಟಿಯಲ್ ಸ್ಟೇಟಸ್ಸು ಸಿಂಗಲ್ಲ ಮ್ಯಾರಿಡ ಅದನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ನೀವು ಔಟ್ ಆಫ್ ಇಂಡಿಯಾ ಏನಾದರೂ ಬರ್ತಾಗಿದ್ದೀರಾ ಇಲ್ಲ ಇಂಡಿಯಾದಲ್ಲಿ ಹುಟ್ಟಿದ್ದೀರಾ ಅಂತ ಮೆನ್ಷನ್ ಮಾಡಬೇಕು. ಇಂಡಿಯಾದಲ್ಲಿ ಹುಟ್ಟಿದರೆ ಯಾವ ಸ್ಟೇಟು ಮತ್ತು ಯಾವ ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಸಿಟಿಸನ್ಶಿಪ್ ಆಫ್ ಇಂಡಿಯಾ, ನೀವು ಬೈ ಬರ್ತ್ ಇಂಡಿಯಾದಲ್ಲಿದ್ದೀರಾ ಅಥವಾ ಆಮೇಲೆ ಬೇರೆ ದೇಶದಲ್ಲಿ ಹುಟ್ಟಿ ಬಂದಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ನಿಮ್ಮ ಪ್ಯಾನ್ ನಂಬರನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇದಾದಮೇಲೆ ನೀವು ಯಾವ ಕೆಲಸ ಮಾಡ್ತಾಯಿದ್ದೀರಾ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸ್ಟೂಡೆಂಟು, ಹೌಸ್ ವೈಫು ಯಾರು ಬೇಕಾದರೂ ಸೆಲೆಕ್ಟ್ ಮಾಡ್ಕೊ. ಇದಾದಮೇಲೆ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು 10th ಒಳಗಡೆ ಇದ್ದರೆ ನಾನ್ ECR passport ಬರುತ್ತೆ, ಅದಕ್ಕೆ SLC marks card ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ SLC marks card ಹಾಕಿ ECR passport ಹಾಕೋಬೇಕು. ಆಮೇಲೆ ನಿಮ್ಮ ಆಧಾರ್ ನಂಬರ್ನ ಮೆನ್ಷನ್ ಮಾಡಿ ನೆಕ್ಸ್ಟ್ ನೀವು ಅಗ್ರಿ ಅಂತ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಬೇಕಾಗುತ್ತೆ. ಮತ್ತು ಇಲ್ಲಿ ನಿಮ್ಮ ಪೇರೆಂಟ್ಸ್ ಡೀಟೇಲ್ಸ್ ಮತ್ತು ನಿಮ್ಮ ಪಾರ್ಟ್ನರ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಿಮ್ಮ ಫಾದರ್ ನೇಮ್, ಮದರ್ ನೇಮ್, ಗಂಡ ಅಥವಾ ಹೆಂಡತಿ ಹೆಸರನ್ನು ಮೆನ್ಷನ್ ಮಾಡಬೇಕು. ಅದಾದಮೇಲೆ ಫೋರ್ತ್ ಸ್ಟೆಪ್ ಬಂದು ನಿಮಗೆ ನಿಮ್ಮ ಆಧಾರ್ ಅಡ್ರೆಸ್ಸನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಸಂಪೂರ್ಣವಾದ ಅಡ್ರೆಸ್ಸನ್ನು ಟೈಪ್ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ ಮತ್ತು ನಿಮ್ಮ ಮೇಲ್ IDಯನ್ನು ಎಂಟ್ರಿ ಮಾಡಬೇಕು. ಮತ್ತು ನಿಮ್ಮ ಅಡ್ರೆಸ್ಸು ಇದು ಪರ್ಮನೆಂಟ್ ಅಡ್ರೆಸ್ಸಾ ಅಥವಾ ಪ್ರೆಸೆಂಟ್ ಅಡ್ರೆಸ್ಸಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪರ್ಮನೆಂಟ್ ಅಡ್ರೆಸ್ ಇದೆ ಆದರೆ ಎಸ್ ಅಂತ ಕ್ಲಿಕ್ ಮಾಡಿ, ಬೇರೆ ಆಗಿದ್ದರೆ ನೋ ಅಂತ ಕ್ಲಿಕ್ ಮಾಡಿ ಯಾವ ಅಡ್ರೆಸ್ ಇರುತ್ತೆ ಅದನ್ನು ಟೈಪ್ ಮಾಡಿ ಅಪ್ಡೇಟ್ ಮಾಡಿ. ಇದಾದಮೇಲೆ ನೀವು ಓಕೆ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ತಂದೆದು, ತಾಯಿದು ಅಥವಾ ನಿಮ್ಮ ಹೆಂಡತಿ ಗಂಡನದು ಹೆಸರು, details, phone number, mail ID hockey save and next ಅಂತ ಕೊಡಬೇಕಾಗುತ್ತೆ. ಮತ್ತು ಇಲ್ಲಿ ನಿಮ್ಮ ಹತ್ರ ಹಳೆ ಪಾಸ್ಪೋರ್ಟ್ ಏನಾದರೂ ಇದ್ದರೆ ಅದರ ಡೀಟೇಲ್ಸನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಯಾವುದೂ ಇಲ್ಲ ಅಂದರೆ ನೋ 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 ಅಂತ ಕ್ಲಿಕ್ ಮಾಡಿ.
ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಇದಾದರ ಮೇಲೆ ಇಲ್ಲಿ ನಿಮ್ಮ ಬೇರೆ ಡೀಟೇಲ್ಸ್, ನಿಮ್ಮ ಮೇಲೆ ಯಾವುದಾದ್ರು ಕ್ರಿಮಿನಲ್ ಕೇಸ್ ಇದೆಯಾ, ಬೇರೆ ಯಾವುದಾದ್ರು ಲೀಗಲ್ ಕೇಸಸ್ ಇದ್ದರೆ ನೀವಲ್ಲಿ ಎಸ್ ನೋ ಅಂತ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟನ್ನು ಕೊಡಬೇಕಾಗುತ್ತೆ. ಇದನ್ನು ಪೂರ್ತಿಯಾಗಿ ಓದಿ ಎಸ್ ಆರ್ ನೋ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ನಿಮ್ಮ ಪಾಸ್ಪೋರ್ಟ್ ವ್ಯೂ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರು, date of birth, phone number, ತಂದೆ ತಾಯಿ, ಗಂಡ ಅಥವಾ ಹೆಂಡತಿ ಹೆಸರನ್ನು ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಿ. ಮತ್ತು ಇಲ್ಲಿ ನಿಮ್ಮ ಪ್ರೂಫ್ ಆಫ್ the birth ಅಂದರೆ ಪ್ಯಾನ್ ಕಾರ್ಡ್ ಅಥವಾ ವೋಟರ್ ID ಯಾವುದಾದ್ರೂ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ Address Proof ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಅಗ್ರಿ ಅಂತ ಕ್ಲಿಕ್ ಮಾಡಿ ನಿಮ್ಮ ಪ್ಲೇಸ್ ಸಿಟಿ ಹಾಕಿ ಒಂದ್ಸರಿ ಪ್ರಿವ್ಯೂ ನೋಡೋಗಿದ್ರೆ ನೋಡ್ಕೊಳ್ಳಿ. ಮತ್ತು ಸೇವ್ ಮಾಡಬೇಕಾಗುತ್ತೆ. ಸೇವ್ ಮಾಡಿದ್ದಾದಮೇಲೆ ಸಬ್ಮಿಟನ್ನು ಮಾಡಬೇಕು. ಒಂದು ಸಲ ಸಬ್ಮಿಟ್ ಮಾಡಿದ್ಮೇಲೆ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ ಅಮೌಂಟನ್ನು. ಪೇ ಮಾಡಬೇಕಾದ್ರೆ ನಿಮ್ಮ ನಿಯರೆಸ್ಟ್ ಪಾಸ್ಪೋರ್ಟ್ ಆಫೀಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಯಾವ ಅಪಾಯಿಂಟ್ಮೆಂಟ್ ಡೇಟ್ ಸಿಗುತ್ತೆ ಅದನ್ನು ನೋಡಿಕೊಂಡು ನೀವು ನಿಮ್ಮ ನಿಯರೆಸ್ಟ್ ಸಿಟಿ ಪಾಸ್ಪೋರ್ಟ್ ಆಫೀಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅಪಾಯಿಂಟ್ಮೆಂಟ್ ಡೇಟು ಅದು ಆಟೋಮೆಟಿಕ್ ಶೋ ಆಗುತ್ತೆ, ಅವೈಲೇಬಲ್ ಡೇಟ್ಸು. ಆ ಡೇಟಲ್ಲಿ ನಿಮಗೆ ಯಾವುದು ಕಂಫರ್ಟ್ ಇರುತ್ತೆ ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನೀವು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಇದಕ್ಕೆ 1500 ರುಪೀಸು ನಾವು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ ಪಾಸ್ಪೋರ್ಟ್ಗೆ. ಸೊ ನಮಗೆ ಇಲ್ಲಿ debit card option, credit card option, net banking ಮತ್ತು ಫೋನ್ಪೇ, UPI ಯಾವುದು ಬೇಕಾದರೂ ಟ್ರಾನ್ಸಾಕ್ಷನ್ ಮಾಡ್ಬೋದು. ಸೊ ನೀವಿಲ್ಲಿ ಪೇ now ಅಂತ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು net banking, UPI, credit card, debit card ಎಲ್ಲ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ನಾನು UPI select ಮಾಡಿದ್ದೀನಿ. ಇಲ್ಲಿ ನಿಮಗೆ UPI ID ಅಥವಾ QR code select option ಕೇಳುತ್ತೆ. ನೀವು QR code option ಅಥವಾ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಫೋನ್ ಪೇ ಮಾಡ್ಬೋದು.
ಈ ಥರ ನೀವು ಸ್ಕ್ಯಾನ್ ಮಾಡಿದ ಕೂಡಲೇ ನಿಮಗೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿದ ತಕ್ಷಣ ನಿಮಗೆ ಈ ಥರ ಒಂದು ಅಪ್ಲಿಕೇಶನ್ ಅಕ್ನಾಲೆಜ್ಮೆಂಟ್ ಸಿಗುತ್ತೆ. ಸೊ ನೀವು ಈ ಅಕ್ನಾಲೆಜ್ಮೆಂಟ್ ತೊಗೊಂಡು ನಿಮ್ಮ original Aadhaar card, PAN card ಮತ್ತು SLC marks card ಇದನ್ನೆಲ್ಲ ತೊಗೊಂಡು ಒರಿಜಿನಲ್ ಕಾಪಿ ಮತ್ತು ಒಂದು ಸೆಟ್ ಜೆರಾಕ್ಸು ಇದನ್ನು ತೊಗೊಂಡು ನೀವು ಯಾವ ಪಾಸ್ಪೋರ್ಟ್ ಆಫೀಸಿಗೆ ಬುಕ್ ಮಾಡಿರ್ತೀರ ಆ ಟೈಮು ಆ ಡೇಟಿಗೆ ನೀವು ಪಾಸ್ಪೋರ್ಟ್ ಆಫೀಸ್ಗೆ ಹೋದರೆ ಅಲ್ಲಿ ನಿಮಗೆ ವೆರಿಫಿಕೇಷನ್ ಮಾಡಿ ನಿಮ್ಮ ಫೋಟೋ ಮತ್ತು ಬಯೋಮೆಟ್ರಿಕ್ಕು ತೊಗೊತಾರೆ. ಅದಾದಮೇಲೆ ನಿಮಗೆ ಪೊಲೀಸ್ ಸ್ಟೇಷನಿಂದ ವೆರಿಫಿಕೇಷನಿಗೆ ಕರೀತಾರೆ. ಪೊಲೀಸ್ ಸ್ಟೇಷನ್ ವೆರಿಫಿಕೇಷನ್ ಆದ ಕೂಡಲೇ ಒಂದು ವಾರದ ಒಳಗೆ ನಿಮಗೆ ನಿಮ್ಮ ಪಾಸ್ಪೋರ್ಟ್ ನಿಮ್ಮ ಕೈಗೆ ಸೇರುತ್ತೆ. Thank you friends. ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you for watching.